ಮೇಷ ರಾಶಿಯವರ ದೀಪಾವಳಿಯ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ. ದೀಪಾವಳಿಯ ಈ ಸಮಯದಲ್ಲಿ ನೀವು ತೀವ್ರವಾದ ಉತ್ಸಾಹ ಮತ್ತು ದೃಢ ಸಂಕಲ್ಪದ ಭಾವನೆಯನ್ನು ಅನುಭವಿಸುವಿರಿ. ನೀವು ಹಿಂದೆ ತೆಗೆದುಕೊಂಡಿದ್ದ ಧೈರ್ಯಶಾಲಿ ಆಲೋಚನೆಗಳ ಮೇಲೆ ಕೊನೆಗೆ ಕಾರ್ಯನಿರ್ವಹಿಸುವ ಸಮಯ ಇದು. ಸಾಹಸ ವೃತ್ತಿಪರ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ನೀಡುತ್ತದೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ. ಹೂಡಿಕೆ ಅಥವಾ ಹೊಸ ಉದ್ಯಮ ಪ್ರಾರಂಭಿಸಲು ಇದು ಉತ್ತಮವಾದ ಸಮಯವಾಗಿದೆ. ಇನ್ನು ಹಣಕಾಸು ಮತ್ತು ವೃತ್ತಿಯಲ್ಲಿ ಹೇಳಬೇಕಾದ್ರೆ, ಗ್ರಹಗಳ ಸ್ಥಾನವು ಆರ್ಥಿಕ ಲಾಭ ಮತ್ತು ವೃತ್ತಿಪರ ಯಶಸ್ಸನ್ನು ಸೂಚಿಸುತ್ತದೆ. ವ್ಯಾಪಾರ ಅಥವಾ ನಾಯಕತ್ವದ ಪಾತ್ರದಲ್ಲಿರುವವರು ಪ್ರಶಂಸೆ ಅಥವಾ ಹೊಸ ಬೆಳವಣಿಗೆಯ ಅವಕಾಶಗಳನ್ನು ಪಡೆಯಬಹುದು. ನೀವು ಧನಪ್ರಾಪ್ತಿ ಮತ್ತು ಆರೋಗ್ಯ ಭಾಗ್ಯದೊಂದಿಗೆ ಮನೆಯನ್ನು ಬೆಳಗಲಿದ್ದೀರಿ. ಜಲಕ್ಷೇತ್ರದ ವ್ಯಾಪಾರದಲ್ಲಿ ವ್ಯಾಪಾರದಲ್ಲಿ ಸಹ ವಿಶೇಷ ಲಾಭದ ಸಾಧ್ಯತೆ ಇದೆ. ದೀರ್ಘಕಾಲೀನ ಪರಿಹಾರವನ್ನು ನೀಡುವ ಹಣಕಾಸಿನ ಯೋಜನೆಗಳನ್ನು ನೀವು ಸಹ ರೂಪಿಸುವುದು ಉತ್ತಮವಾಗಿದೆ. ವಿದೇಶ ಪ್ರಯಾಣ ಮತ್ತು ವಿದೇಶ ವಹಿವಾಟಿನಿಂದ ಲಾಭ ನಿರೀಕ್ಷಿಸಬಹುದು. ಆದಾಗ್ಯೂ ನಿಮ್ಮ ಸಾಮರ್ಥ್ಯವನ್ನು ಮೀರಿದ ಕೆಲಸಗಳನ್ನು ವಹಿಸಿಕೊಳ್ಳುವುದರಿಂದ ವೆಚ್ಚದ ಹೊರೆ ಮತ್ತು ನಷ್ಟ ಉಂಟಾಗಬಹುದು ಮತ್ತು ವಿಲಾಸಿ ವಸ್ತುಗಳಿಗೆ ಹೆಚ್ಚು ಖರ್ಚು ಮಾಡಿ ನಂತರ ಪರಿತಪಿಸಬಹುದು. ಮತ್ತು ಸಂಬಂಧಗಳು ಮತ್ತು ವೈಯಕ್ತಿಕ ಜೀವನದ ಬಗ್ಗೆ ಮೇಷರಾಶಿಯವರು ಈ ದೀಪಾವಳಿಯ ರಹಸ್ಯವನ್ನು ಏನು ತಿಳಿಯಬಹುದು ಅಂತಂದರೆ, ಸಂಬಂಧಗಳಲ್ಲಿ ಸಮತೋಲನ ಕಂಡುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತೆ. ಶಾಂತ ಮತ್ತು ಮುಕ್ತ ಸಂಭಾಷಣೆಗಳು ಉದ್ವಿಗ್ನತೆ ಇರುವ ಜಾಗದಲ್ಲಿ ಶಾಂತಿಯನ್ನು ತರಬಹುದು. ಗುರುಗ್ರಹವು ಕುಟುಂಬ ಬಂಧನಗಳನ್ನು ಗಾಢವಾಗಿಸಿ ಭಾವನಾತ್ಮಕ ಅಡಿಪಾಯವನ್ನು ಬಲಪಡಿಸುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ ಮತ್ತು ಸಂಗಾತಿಯಲ್ಲಿ ಅನ್ಯೋನ್ಯತೆ ಬೆಳೆಯಲಿದೆ. ಸ್ನೇಹಿತರು ಮತ್ತು ಬಂಧುಗಳಿಂದ ವಿಶೇಷ ಸಹಕಾರ ಉಂಟಾಗಲಿದೆ. ಸಿಂಗಲ್ ಆಗಿರುವವರಿಗೆ ಸ್ನೇಹಿತರು ಅಥವಾ ಕುಟುಂಬದ ಮೂಲಕ ನಿರೀಕ್ಷಿತವಲ್ಲದ ಪ್ರಣಯ ಅಥವಾ ಆಕರ್ಷಣೆ ಉಂಟಾಗುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇದು ಸಾಮಾನ್ಯವಾಗಿ ಲಭ್ಯವಿರುವ ಜ್ಯೋತಿಷ್ಯದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಎಲ್ಲರೂ ಇದನ್ನು ಯಥೇಚ್ಛವಾಗಿ ಅರ್ಥ ಮಾಡಿ ವಿಷಯವನ್ನು ಅರ್ಥ ಮಾಡಿಕೊಂಡು ಪಾಲನೆ ಮಾಡಬೇಕಾಗಿ ವಿನಂತಿಸುತ್ತೇನೆ. ಧನ್ಯವಾದಗಳು.